ಇನ್ನ ರಮೇಶ್ ಗೌಡ್ರ ಬಗ್ಗೆ ಹೇಳಂಗೆ ಇಲ್ಲ. ನಮ್ಮ ಸೋಮಶೇಖರ್ ಅವರ ಯಾವುದೇ ಕಾರ್ಯಕ್ರಮಗಳಾಗಿರ್ಲಿ ಮೈಸೂರು ಭಾಗದಲ್ಲಿ ಮಾಡಬೇಕು ಅಂತ ಅಂದಾಗ ಯಾರು ಕಾಣಿಸ್ತಾರೆ ಎಲ್ಲೋ ಗೊತ್ತಿಲ್ಲ, ರಮೇಶ್ ಗೌಡ್ರು ಮುಂಚೂಣಿಯಲ್ಲಿ ಇರ್ತಾರೆ. ಮೊನ್ನೆ ಬಂದಾಗ್ಲೂ ಕೂಡ ಪಾಪ ಕಾಣಿಸ್ತಿಲ್ಲ, ಅದಾದ್ಮೇಲೆ ಫೋಟೋಗಳನ್ನ ನೋಡೋರು ರಮೇಶ್ ಗೌಡ್ರು ಇದ್ರು. ಇದೇ ರೀತಿ ನಿಮ್ಮ ಸಹಕಾರ ನಮ್ಮ ಮೈಸೂರು ಸ್ನೇಹಜೀವಿ ತಂಡಕ್ಕೆ ಇರಲಿ. ಅದರಲ್ಲೂ ಹೆಚ್ಚಿನ ರೀತಿ ನಮ್ಮ ಸೋಮಶೇಖರ್ ಅವರಿಗೆ ನಿಮ್ಮ ಸಹಕಾರ ಅತಿ ಮುಖ್ಯವಾಗಿರ್ಲಿ ಸರ್. ಇನ್ನ ವಡಿವೇಲು ಅವ್ರ ಬಗ್ಗೆ ನಿಜವಾಗ್ಲೂ ಒಂದು ಹೆಮ್ಮೆ ಪಡುವಂತ ವಿಚಾರ ಏನಪ್ಪಾ ಅಂತಂದ್ರೆ, ನಮ್ಮ ಚಾಲಕರಲ್ಲಿ ಅತಿ ಹೆಚ್ಚು ಜಾಸ್ತಿ ದುಂದು ವೆಚ್ಚ ಮಾಡುವಂಥದ್ದು ಅಥವಾ ಖರ್ಚಾಗುವಂತ ಯಾವ್ದಾದ್ರು ಒಂದು ಇದಿದ್ರೆ ಅದು ಆಂಬ್ಯುಲೆನ್ಸ್ಗೆ ಸಂಬಂಧಪಟ್ಟಿರುವ ಹಾಗೆ. ಆಂಬ್ಯುಲೆನ್ಸ್ ಅಲ್ಲಿ ಇವತ್ತಿನವರೆಗೆ ನಮ್ಮ ಮೈಸೂರು ಭಾಗದ ಅದರಲ್ಲೂ ಕೂಡ ಪಾಪ ನಾವು ಇಲ್ಲಿ ಬಂದಾಗಿಂದನೂ ಕೂಡ ನಮ್ಮ ಒಂದು ಸಂಘಟನೆಗೆ ಸುಮಾರು ಜನ ಅನ್ಕೊಬೋದು, ವಡಿವೇಲವರು ಪಾಪ ನೋಡಿ ಎಷ್ಟು ಸೈಲೆಂಟ್ ಆಗಿದ್ದಾರೆ, ಏನು ಗೊತ್ತಿಲ್ಲದಿರೋ ರೀತಿ ಒಂದು ಎಲೆಮಲೆ ಕಾಯಿ ಅಂತ ಹೇಳ್ತಾನೆ ಹೇಳ್ಬೋದು. ನಮ್ಮ ಒಂದು ಸಂಘಟನೆಯ ಚಾಲಕರುಗಳಿಗೆ ಉಚಿತವಾಗಿ ಆಂಬ್ಯುಲೆನ್ಸ್ ಸೇವೆಯನ್ನು ನೀಡ್ತಾ ಇದ್ದಾರೆ. ಸಂಘಟನೆಗೋಸ್ಕರ ಅಂತಾನೆ ಒಂದು ಆಂಬ್ಯುಲೆನ್ಸ್ ಕೂಡ ನೀಡಿದ್ದಾರೆ. ದಯವಿಟ್ಟು ಅವ್ರಿಗೆ ನಿಮ್ಮೆಲ್ಲರ ಒಂದು ಚಪ್ಪಾಳೆ ಮುಖಾಂತರ ಅವ್ರಿಗೆ ಧನ್ಯವಾದ ತಿಳಿಸ್ಬೇಕು ಅಂತ ಹೇಳಿ ಇಷ್ಟಪಡ್ತೀನಿ, ಕೋರ್ಕೊಂತೀನಿ.
ಮೇಡಮ್ ಹಾಗೆ ಕೇಳನ್ರಿ.
ನನ್ನ ಮುಖಾಂತರ ನನ್ನ ಚುನಾವಣೆ ಸಮಯದಲ್ಲಿ ಈ ಸ್ನೇಹಜೀವಿ ಚಾಲಕರ ಟ್ರೇಡ್ ಯೂನಿಯನ್ನ ಉದ್ಘಾಟನೆ ಮಾಡಿದ್ದು. ಚುನಾವಣೆ ಇನ್ನೊಂದು 5-6 ದಿವಸ ಐತೆ ಅಂತ ಅನ್ನುವಾಗ ಇದನ್ನು ಉದ್ಘಾಟನೆ ಮಾಡಿದ್ದೆ. ಅವತ್ತು ನಿಮ್ಮ ಟ್ರೇಡ್ ಯೂನಿಯನ್ ಸಂಘದವರೆಲ್ಲರೂ ಅಣ್ಣ, ನಮ್ಮ ಸಂಪೂರ್ಣವಾದ ಸಹಕಾರ ನಿಮ್ಗಿರ್ತದೆ, ಈ ಚುನಾವಣೆಯಲ್ಲಿ ನಾವೆಲ್ಲರೂ ನಿಮ್ಮ ಜೊತೆಲಿ ನಿಂತು ನಿಮಗೆ ಸಹಕಾರವನ್ನು ಕೊಡ್ತೀವಿ ಅಂತ ಹೇಳಿದರು. ಅದನ್ನು ನಾನು ಮರ್ತಿಲ್ಲ. ನಾನು ಅದಕ್ಕೆ ಪೂರಕವಾಗಿ ಇವತ್ತು ನೀವೆಲ್ಲರನ್ನು ಆಶೀರ್ವಾದ ಮಾಡಿದ್ರಿಂದ ಎಲ್ಲ ಚಾಲಕರು ಮತ್ತು ಯಾರು ಮಾಲೀಕರಿದ್ದಾರೆ ಅವರೆಲ್ಲರನ್ನು ಸೇರಿ ನನಗೆ ಮತ ಕೊಟ್ಟು ನನ್ನನ್ನು ಆಶೀರ್ವದಿಸಿ ನನ್ನನ್ನು ಇವತ್ತು ಶಾಸಕನಾಗಿ ಮಾಡಿದ್ದೀರಿ ನೀವೆಲ್ಲ. ನಿಮ್ಮ ಈ ಸ್ನೇಹಜೀವಿ ಚಾಲಕರ ಟ್ರೇಡ್ ಯೂನಿಯನ್ನ ಸಂಘಕ್ಕೆ ಏನು ಉಪಯೋಗ ಆಗಬೇಕು, ನನ್ನಿಂದ ಏನು ಶಕ್ತಿ ಐತೆ ಅದೆಲ್ಲವನ್ನು ಪ್ರಾಮಾಣಿಕತೆಯಿಂದ ಇಚ್ಛಾಶಕ್ತಿಯಿಂದ ನಾನು ನಿಮ್ಮ ಜೊತೆಲಿ ಕೆಲಸ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ನಾನು ವಾಗ್ದಾನ ಮಾಡೋದಕ್ಕೆ ಇಷ್ಟಪಡ್ತೀನಿ. ನನಗೆ ನೀವು ಯಾವುದೋ ಒಂದು ಸಮಯದಲ್ಲಿ ಬಂದು ಕೇಳಿ ಮತ್ತೆ ನೀವು ಅದನ್ನು ಫಾಲೋ ಅಪ್ ಮಾಡಲಿಲ್ಲ ಅಂದ್ರೆ ಆ ಕೆಲಸ ಆಗಲ್ಲ. ನೀವು ನನ್ನನ್ನು ಬೆನ್ನತ್ತಿ ಈ ಕೆಲಸ ಆಗಲೇಬೇಕು, ಈ ಕೆಲಸ ನಮಗೆ
ಮುಂದುವರಿಸ್ತೇನೆ. ಶಾಸಕರು ಇನ್ನೊಂದು 10 ನಿಮಿಷ ಸಮಯ ಕೊಟ್ಟಿದ್ರೆ ಕೆಲವೊಂದು ವಿಚಾರಗಳನ್ನ ಮಾತಾಡಬೇಕಿತ್ತು. ಆದರೂ ಕೂಡ ಅವರು ಆಪ್ತರಾಗಿರ್ತಕ್ಕಂಥವ್ರು ಇಲ್ಲಿ ವೇದಿಕೆ ಮೇಲೆ ಇರೋದ್ರಿಂದ ದಯವಿಟ್ಟು ನನ್ನ ಮಾತುಗಳನ್ನ ದಯವಿಟ್ಟು ಶಾಸಕರ ಗಮನಕ್ಕೆ ತರುವಂತ ಕೆಲಸ ಮಾಡಿ. ಯಾಕೆ ಅಂತಂದ್ರೆ ಬರೀ ರ್ಯಾಪಿಡೋ ಒಂದು ಬೈಕ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಶಾಸಕರ ಗಮನಕ್ಕೆ ಬಂತು. ನಿಮ್ಗೆಲ್ಲರಿಗೂ ಗೊತ್ತಿರಬೇಕು, ಕಳೆದ ಒಂದು ಸೆಪ್ಟೆಂಬರ್ ತಿಂಗಳಲ್ಲಿ ನಾವೊಂದು ದೊಡ್ಡ ಮಟ್ಟದ ಹೋರಾಟನ ಬೆಂಗಳೂರಿನಲ್ಲಿ ಹಮ್ಮಿಕೊಂಡಿರ್ತೀವಿ. ಆ ಒಂದು ಹೋರಾಟದ ಸಂದರ್ಭದಲ್ಲಿ ಸುಮಾರು ಒಂದು 30 ಬೇಡಿಕೆಗಳನ್ನ ಸರ್ಕಾರದ ಮುಂದೆ ಇಟ್ಟಿರ್ತೀವಿ. ನಿಜವಾಗ್ಲೂ ಒಂದು ಖುಷಿ ಪಡುವಂತ ವಿಚಾರ ಏನಪ್ಪಾ ಅಂತಂದ್ರೆ, ಇದುವರೆಗೆ ಯಾವುದೇ ಪಕ್ಷಗಳು ಮತ್ತೆ ಯಾವುದೇ ಶಾಸಕರುಗಳು ಕೂಡ ಮಾಡದಲ್ಲೇ ಇರತಕ್ಕಂತ ಕೆಲಸನ ಈಗಿನ ಸರ್ಕಾರ ಮತ್ತೆ ಈಗಿನ ಶಾಸಕರು ಸರಿಸುಮಾರು 28 ಬೇಡಿಕೆಗಳನ್ನ ಈಡೇರಿಸಿದ್ದಾರೆ. ಅದು ಕಾರ್ಯರೂಪಕ್ಕೆ ಬಂದಿದೆ, ಬರ್ತಾ ಇದೆ. ಯಾಕೆಂತಂದ್ರೆ ಈಗಿನ ಎಲೆಕ್ಷನ್ ಇರೋದ್ರಿಂದ, ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ ಕೆಲವೊಂದು ತಡವಾಗಿದೆ ಅಷ್ಟೇನೆ. ಬಟ್ ಆದ್ರೆ ನಮ್ಗೆ ನಂಬಿಕೆ ಇದೆ ಸರ್, ಖಂಡಿತವಾಗಿಯೂ ಇವರು ನಮ್ಮ ಒಂದು ಬೇಡಿಕೆಗಳನ್ನ ಈಡೇರಿಸ್ತಾರೆ ಅಂತ ಹೇಳಿ. ಅದೇ ರೀತಿ ಮೈಸೂರು ಭಾಗದಲ್ಲೂ ಕೂಡ ಕೆಲವೊಂದು ಸಮಸ್ಯೆ ಇದೆ. ಆಕ್ಚುಲಿ ಇವತ್ತು ಮಾನ್ಯ ಸಾರಿಗೆ ಸಚಿವರು ರಾಮಲಿಂಗಾರೆಡ್ಡಿ ಸಾಹೇಬರು ಕೂಡ ಇವತ್ತು ಬರಬೇಕಾಗಿತ್ತು. ಸೊ ಅವರು ಹಿಂದೂಪುರ ಎಲೆಕ್ಷನ್ ಇರೋದ್ರಿಂದ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಖಂಡಿತವಾಗಿಯೂ ಮೈಸೂರು ಭಾಗದ ನಿಮ್ಮ ಕಚೇರಿಗೆ ವಿಸಿಟ್ ಮಾಡ್ತೀನಿ ಅಂತ ಹೇಳಿ ಭರವಸೆ ಕೊಟ್ಟಿದ್ದಾರೆ. ಯಾಕೆಂದ್ರೆ ನಮಗೆ ತುಂಬಾ ಆತ್ಮೀಯರಾಗಿದ್ದಾರೆ ಮತ್ತೆ ಯಾವಾಗಲೇ ಹೋದ್ರು ಸಿಗ್ತಾರೆ. ಅದರಲ್ಲೂ ಕೂಡ ನಮ್ಮ ಗಣಸಿ ಅಣ್ಣವ್ರಿಗೆ ಡೈರೆಕ್ಟ್ ಡೈರೆಕ್ಟ್ ಇದ್ದಾರೆ ಅವರು. ಯಾಕೆಂತಂದ್ರೆ ಈ ಹಿಂದೆ ಇದ್ದಂತ ಸರ್ಕಾರಗಳಲ್ಲಿ ಸಾರಿಗೆ ಸಚಿವರುಗಳನ್ನ ಭೇಟಿ ಮಾಡಬೇಕು ಅಂತಂದ್ರೆ ತುಂಬಾ ಕಷ್ಟ ಇತ್ತು. ಯಾವ ರೀತಿ ಅಂತಂದ್ರೆ ಬಳ್ಳಾರಿಲೋ ಅಥವಾ ಬೇರೆ ರಾಜ್ಯಗಳಲ್ಲೋ ಹುಡುಕ್ಬೇಕಾಗಿತ್ತು. ಆದ್ರೆ ನಮ್ಮ ಈಗಿನ ಶಾಸಕರಾಗಿರ್ತಕ್ಕಂಥ ರಾಮಲಿಂಗಾರೆಡ್ಡಿ ಸಾಹೇಬರು ಕರೆಕ್ಟ್ ಟೈಮಿಂಗ್ಸ್ ಬೆಳಿಗ್ಗೆ ಅವರ ಒಂದು ನಿವಾಸದ ಹತ್ರ ಅಥವಾ ಅವರ ಕಚೇರಿ ಭಾಗಕ್ಕೆ ಹೋದ್ರೆ ಪ್ರತಿಯೊಬ್ಬರಿಗೂ ಕೂಡ ಯಾರೋ ಒಬ್ರು ಲೀಡರ್ ಬರ್ತಾ ಇದ್ದಾರೆ ಅಥವಾ ಯಾರೋ ಒಬ್ರು ಇನ್ಫ್ಲೂಯೆನ್ಸ್ ಮಾಡ್ತಾ ಇದ್ದಾರೆ ಅಥವಾ ಯಾರೋ ಒಬ್ರು ಮುಖಾಂತರ ಬಂದು ಭೇಟಿ ಮಾಡುವಂತದ್ದಲ್ಲ. ಒಬ್ಬ ಸಾಮಾನ್ಯ ಚಾಲಕನ ಅಳಲನ್ನ ತೋಡ್ಕೊಳ್ಳಿಕ್ಕೆ ಹೋದ್ರು ಕೂಡ ಅವನ ಅಳಲನ್ನು ಕೂಡ ಕೇಳಿ ಆ ಸಮಸ್ಯೆಗಳನ್ನ ಬಗೆಹರಿಸುವಂತ ಕೆಲಸನ ಮಾನ್ಯ ಶಾಸಕರು ಮಾಡ್ತಾರೆ. ನಿಜವಾಗ್ಲೂ ಅವ್ರು ವೇದಿಕೆ ಮೇಲಿಲ್ಲ, ಅವ್ರಿಗೂ ಒಂದು ಚಪ್ಪಾಳೆನ ನೀವು ದಯವಿಟ್ಟು ತಟ್ಟಲೇಬೇಕಾಗ್ತದೆ.